ಜೈ ಭೀಮನ ವಂದನೆಗಳು. ಈಗ ತಮ್ಮೆಲ್ಲರಿಗೂ ತಿಳಿಸುವ ವಿಷಯವೇನೆಂದರೆ, ಬಿಜಾಪುರ ಜಿಲ್ಲೆಯ ಬಿಜಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ದಲಿತ ಮಹಿಳೆ ಬಗ್ಗೆ ಅವಹೇಳನಕರವಾಗಿ ಮಾತಾಡಿದ ಸಲುವಾಗಿ ಅವರ ನಿಲುವನ್ನು ನಾವು ದಲಿತ ಸಮುದಾಯದವರು ಖಂಡಿಸ್ತಾ ಇದ್ದೀವಿ. ಅವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಲಿಕ್ಕೆ, ಮುಂದೆ ಹೀಗಾಗಲಿ ಆಗದ ಹಾಗೆ ನೋಡಿಕೊಳ್ಳಲಿಕ್ಕೆ ನಾವು ಇದೀಗ ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ಅದರ ಜೊತೆಗೆ ಇಲ್ಕಲ್ಗೆ ಬಂದರೆ ಅವರಿಗೆ ಪರ್ಮಿಷನ್ ಕೊಡಬಾರ್ದು, ಒಂದು ವೇಳೆ ಕೊಟ್ಟರೆ ನಾವು ವಿರುದ್ಧ ಪ್ರತಿಭಟನೆ ಮಾಡ್ತೀವಿ ಅಂತ ಅದನ್ನು ಕೂಡ ಹೇಳಿದ್ದೇವೆ. ದಯವಿಟ್ಟು ನಿಮ್ಮ ಮುಖಾಂತರ ನಾನು ಮನವಿ ಮಾಡ್ತೀನಿ ಸರ್ಕಾರಕ್ಕೆ, ಅವರನ್ನ ಏನು ಸಂವಿಧಾನ ರೀತಿಯಿಂದ ಪ್ರಮಾಣವಚನ ಸ್ವೀಕರಿಸಿ ಶಾಸಕರಾಗಿದ್ದಾರೆ, ಅವರೊಬ್ಬರ ಜವಾಬ್ದಾರಿಯುತ ವ್ಯಕ್ತಿಯಾಗೂ ಕೂಡ ಈ ರೀತಿ ಮಾತಾಡೋದನ್ನ ಈ ನಿಮ್ಮ ಮೇಲೆ ನಿಲ್ಲಿಸ್ತಿದ್ರೆ ನಾವು ಉಗ್ರ ಹೋರಾಟ ಮಾಡಲಿಕ್ಕೆ ಮುಂದಾಗಬೇಕಾಗತ್ತಂತ ಇದ್ರ ಮುಖಾಂತರ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ಜೈ ಭೀಮನ ವಂದನೆ.
ವಿಷಯ ಏನಪ್ಪ ಅಂದ್ರೆ, ನಿಮಗಾಗಲೇ ಗೊತ್ತಿರುವ ಹಾಗೆ ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ದಲಿತ ಮಹಿಳೆಯರ ಬಗ್ಗೆ ಮಾತನಾಡಿದ್ದು, ಅದ್ರ ಸಂಬಂಧ ಖಂಡನೀಯವಾಗಿ ಖಂಡಿಸ್ತೀನಿ ಆ ಮಾತನ್ನು ನಾನು. ಯಾಕಪ್ಪ ಅಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದಲಿತ ಮಹಿಳೆಯರಿಗೆ ಹಲವಾರು ಎಲ್ಲ ಅವಕಾಶವನ್ನು ಕೊಟ್ಬಿಟ್ಟಾರ ಅವರು, ಎಲ್ಲ ಹಕ್ಕು ಬಾಧ್ಯತೆಗಳನ್ನು ಕೊಟ್ಟಾರ ಅವರು. ಇವ್ರೇನು ಹೊಸದಾಗಿ ಕೊಡೋದು? ಆ ದೇವ್ರ ಮೇಲೆ ಹೂವು ಏರ್ಸೋದಿಲ್ಲ, ಈ ದೇವ್ರು ಇದು ಏನು ಬೇಡ. ಅವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದಲಿತ ಮಹಿಳೆಯರಿಗೆ ಅಷ್ಟೇ ಅಲ್ಲ, ಎಲ್ಲ ಮಹಿಳೆಯರಿಗೂ ಎಲ್ಲವಾದ ಸಮಾನವಾದ ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಇವ್ರು ಹೇಳಿದ್ದನ್ನು ನಾವು ಖಂಡಿಸ್ತೀವಿ. ಸರಳ ಈ ಒಂದು ಮಾತಿಗೆ ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ಕ್ಷಮೆ ಕೇಳ್ಬೇಕಂತ ನಾನು ಈ ಮೂಲಕ ತಿಳಿಸ್ತೀನಿ. ಇಲ್ಲಪ್ಪ ಅದಂದ್ರೆ ನಾವು ಉಗ್ರವಾದ ಕ್ರಮವನ್ನು ಕೈಗೊಳ್ತೀವಿ, ಸಂಘಟನೆ ಮಾಡ್ತೀವಿ, ಭೀಮ್ ಆರ್ಮಿಲಿಂದ ಉಗ್ರವಾದ ಹೋರಾಟವನ್ನು ನಾವು ಮಾಡ್ತೀವಿ ಅಂತ ಹೇಳ್ತೀವಿ. ಅದಕ್ಕೆ ಬಸವರಾಜ್ ಯತ್ನಾಳ್ ಅವರೇ, ನೀವು ಕ್ಷಮೆ ಕೇಳಲೇಬೇಕು ನೀವು ಈ ವಿಷಯಕ್ಕೆ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್.
ತಾರವ್ ಚಂದ್ ಗೋಹಟ್, ಗಣತ ರಾಜ್ಯಪಾಲರು, ಮಾನ್ಯ ತಹಶೀಲ್ದಾರ್ ಇಳಕಲ್, ಕರ್ನಾಟಕ ಸರ್ಕಾರ, ರಾಜಭವನ, ಬೆಂಗಳೂರು ಇವರಿಗೆ. ಮಾನ್ಯರೇ, ವಿಷಯ: ಬಿಜಾಪುರ ನಗರದ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ದಲಿತ ಮಹಿಳೆ ಅವಮಾನ ಖಂಡಿಸಿ ಅವರನ್ನು ಶಾಶ್ವತ ಸ್ಥಾನದಿಂದ ಉಚ್ಚಾಟಿಸಿ ಅವರ ವಿರುದ್ಧ ಕಠಿಣ ಕ್ರಮ ಕುರಿತು. ಮಾನ್ಯರೇ, ನಾವು ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಿಷನ್ ರಿ ಇಳಕಲ್ ಸಂಘಟನೆಯವರು ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಇತ್ತೀಚೆಗೆ ಬಿಜಾಪುರ ನಗರದ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ದಸರಾ ಉದ್ಘಾಟನೆ ವಿಷಯದ ಕುರಿತು ಮಾತಾಡುವಾಗ ಸಾಮಾನ್ಯ ಒಬ್ಬ ದಲಿತ ಮಹಿಳೆಯು ಕೂಡ ಚಾಮುಂಡಿ ದೇವಿಗೆ ಹೂ ಮುಡಿಸಲು ಅರ್ಹಳಲ್ಲ ಎಂದು ಪತ್ರಿಕಾ ಮಾಧ್ಯಮಗಳ ಮುಂದೆ ಹೇಳಿಕೆ ನೀಡುತ್ತಾರೆ. ಸದರಿ ವಿಷಯವು ನಮ್ಮ ದಲಿತ ಮಹಿಳೆಯರಿಗೆ ಮಾಡಿರುವ ಘೋರ ಅವಮಾನವಾಗಿದ್ದು, ತಾವು ಶಾಸಕ ಸ್ಥಾನಕ್ಕೆ ಪ್ರಮಾಣ ವಚನ ಸ್ವೀಕರಿಸಿ ಮಾಡುವ ಸಂದರ್ಭದಲ್ಲಿ ನಾನು ಕಾನೂನ ಮೂಲಕ ಸ್ಥಾಪಿತವಾದ ಭಾರತದ ಸಂವಿಧಾನಕ್ಕೆ ಗೌರವ ನೀಡುತ್ತೇನೆಂದು ಹೇಳಿ ಪ್ರಮಾಣ ಸ್ವೀಕಾರ ಮಾಡಿರುತ್ತೀರಿ. ಭಾರತವು ಸರ್ವಧರ್ಮಗಳ ಸೌಹಾರ್ದತೆ ಬೀಡವಾಗಿದ್ದು, ಇಂತಹ ಶಾಸಕರಿಂದ ನಮ್ಮ ದೇಶದ ಹಾನಿಯಾಗಿದ್ದು, ಸದರಿ ಶಾಸಕರ ವಿರುದ್ಧ ನಮ್ಮ ಸಂಘಟನೆ ತೀವ್ರವಾಗಿ ಖಂಡಿಸುತ್ತದೆ. ಅವರನ್ನು ಶಾಸಕ ಸ್ಥಾನದಿಂದ ವಜಾಗೊಳಿಸಿ ಮತ್ತು ಅವರನ್ನು ಈ ದೇಶದಿಂದ ಗಡಿಪಾರು ಮಾಡಬೇಕೆಂದು ಮನವಿ ಕೋರುತ್ತೇವೆ. ಅವರು ಇಲ್ಲೇನಾರ ನಮ್ಮ ಇಳಕಲ್ ನಗರಕ್ಕೆ ಏನಾರ ಬಂದ್ರಪ್ಪ ಅಂತಂದ್ರ ಅವರಿಗೆ ನಾವು ಕಪ್ಪು ಮಸಿ ಬಳಿತೀವಿ. ಯಾಕಪ್ಪ ಅಂತಂದ್ರ ಇದು ನಮ್ಮ ಹೆಣ್ಣು, ನಮ್ಮ ಮನೆ ಮಗಳಿಗೆ ಮಾಡಿರ್ತಕ್ಕಂಥ ಅವಮಾನ ಇದು. ಅವರು ನಮ್ಮ ನಗರಕ್ಕೆ ಬರ್ಲಾರ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ಮದು ಹಾಗೂ ಪೊಲೀಸ್ ಇಲಾಖೆಯವ್ರದ್ದು. ನಾವು ನಿಮ್ಮಲ್ಲಿ ಮನವಿ ಮಾಡ್ತೀವಿ. ಅಕಸ್ಮಾತ್ ಇನ್ನೊಮ್ಮೆ ಏನಾರ ಬಂದಿದ್ದೆ ಕರೆ ಅಂತ ಬಂದು ಅವರ ಮುಖಕ್ಕೆ ನಾವು ಕಪ್ಪು ಮಸಿ ಬಡಿಯೋದು ಅಲ್ಲ, ಕಪ್ಪು ಮಸಿ ಬಡಿಯಲ್ಲ, ನಮ್ಮ ನೀಲಿ ಬಣ್ಣ ಬಡಿತೀವಿ ಅವ್ರ ಮಾರಿ.
ಇವು ಮಾನ್ಯ ರಾಜ್ಯಪಾಲರಿಗೆ ಅಡ್ರೆಸ್ ಇದೆ. ಸೊ ಈ ಮನವಿಯಲ್ಲಿ ಇರುವಂಥ ಅಂಶಗಳನ್ನು ಪರಿಗಣಿಸಿ ಪರಿಶೀಲನೆ ಮಾಡಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಈ ನಿಮ್ಮ ಮನವಿಯನ್ನು ಮಾನ್ಯ ರಾಜ್ಯಪಾಲರಿಗೆ ಮುಟ್ಟಿಸುವಂತ ಕೆಲಸ. ಧನ್ಯವಾದ.